ಎಲ್ರಿಗೂ ನಮಸ್ಕಾರ, ಎಲ್ರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ LPG gas cylinder ಬೆಲೆ ಕಡಿಮೆ ಮಾಡಿದ್ದಾರೆ. ಹೌದು, ಎಷ್ಟು ರೂಪಾಯಿ ಕಮ್ಮಿ ಆಗಿದೆ, ಯಾವತ್ತಿಂದ ಆ ಬೆಲೆ ಜಾರಿಗೆ ಬರುತ್ತೆ, ಪ್ರತಿಯೊಂದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಲೇ ಸಂಪೂರ್ಣವಾಗಿ ವಿಡಿಯೋನ ನೋಡಿ. ಹಾಗೆ ಯಾರ್ಯಾರೆಲ್ಲ ನನ್ನ ವೀಡಿಯೋಸ್ನ ರೆಗ್ಯುಲರಾಗಿ ನೋಡ್ತಾ ಇದ್ದೀರಾ, ಎಲ್ರಿಗೂ ಕೂಡ thank you so much. ಹಾಗೆ ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ಹಾಗೆ ಬೆಲ್ ಐಕನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು. ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಆ ಲಿಂಕ್ನ ಕ್ಲಿಕ್ ಮಾಡಿದ್ರೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡ್ಬೋದು. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಎಸ್, ನಾನು ಆಗಲೇ ಹೇಳ್ದಂಗೆ LPG cylinder ಬೆಲೆ ಕಡಿಮೆ ಆಗಿದೆ. ಹೌದು, ಆದರೆ ಯಾವ LPG cylinder ಬೆಲೆ ಅಂತಂದರೆ, ಯಾರೆಲ್ಲ ವಾಣಿಜ್ಯ ಬಳಕೆಗೆ ಸಿಲಿಂಡರ್ನ ಯೂಸ್ ಮಾಡ್ತಿರ್ತೀರಾ, ಹೋಟೆಲ್ಸಲ್ಲಾಗಿರ್ಬೋದು ಅಥವಾ ಹೊರಗಡೆ ವಾಣಿಜ್ಯ ಬಳಕೆ ಬಿಸ್ನೆಸ್ಸಿಗೋಸ್ಕರ ಯಾರೆಲ್ಲ LPG gas cylinder use ಮಾಡ್ತಿರ್ತೀರ, ಅವರಿಗೆ ನವೆಂಬರ್ 1ರಿಂದನೇ ಈ ಬೆಲೆ ಜಾರಿಗೆ ಬಂದಿದೆ. 5 ರೂಪಾಯಿ ಕಡಿಮೆ ಆಗಿದೆ. ಈಗ ಲಾಸ್ಟ್ ಒಂದು 2 ಮಂತ್ಸ್ ಮುಂಚೆನೂ ಕೂಡ ವಾಣಿಜ್ಯ ಬಳಕೆಯ ಗ್ಯಾಸ್ ಸಿಲಿಂಡರು ಕಡಿಮೆ ಮಾಡಿದರು. ಈಗ ಮತ್ತೆ ನವೆಂಬರಲ್ಲಿ ಮತ್ತೆ 5 ರೂಪಾಯಿ ಕಡಿಮೆ ಮಾಡಿದ್ದಾರೆ. ಹಾಗಾದರೆ ಗೃಹ ಬಳಕೆಯ ಗ್ಯಾಸ್ ಸಿಲಿಂಡರ್ ಬೆಲೆ ಎಷ್ಟಾಗಿದೆ ಅಂತಂದರೆ, ಅದು ಕಡಿಮೆನೂ ಆಗಿಲ್ಲ, ಜಾಸ್ತಿನೂ ಆಗಿಲ್ಲ. ಇವಾಗ ಎಷ್ಟು ನೀವು ಪೇ ಮಾಡಿ ತಗೊಳ್ತಾ ಇದ್ದೀರಾ ಅಷ್ಟು ಸೇಮೇ ರೇಟ್ ಇದೆ, ಜಾಸ್ತಿನೂ ಆಗಿಲ್ಲ, ಕಡಿಮೆನೂ ಆಗಿಲ್ಲ. ವಾಣಿಜ್ಯ ಬೆಲೆ ಮಾತ್ರ ಕಡಿಮೆ ಆಗಿದೆ ಅಷ್ಟೇ. ಹಾಗೆ LPG gas cylinder ಬಗ್ಗೆ ಕೇಂದ್ರ ಸರ್ಕಾರದಿಂದ ಅಪ್ಡೇಟ್ ಕೂಡ ಬಂದಿದೆ. ನಾನು ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೆ, ಇನ್ನೂ ಒಂದ್ಸತಿ ವಿಡಿಯೋದಲ್ಲೇ ಹೇಳ್ಬಿಡ್ತೀನಿ. ಗೃಹ ಬಳಕೆಯ ಗ್ಯಾಸ್ ಸಿಲಿಂಡರ್ ಬಗ್ಗೆ ಇದು ಅಪ್ಡೇಟ್ ಬಂದ. ಹಾಗೆ ಕೇಂದ್ರ ಸರ್ಕಾರದಿಂದ ಕೂಡ ಗೃಹ ಬಳಕೆಯ ಗ್ಯಾಸ್ ಸಿಲಿಂಡರ್ ಮೇಲೆ ಅಪ್ಡೇಟ್ ಏನಪ್ಪ ಬಂದಿರೋದು ಅಂತಂದರೆ, ಕಂಪಲ್ಸರಿಯಾಗಿ ಪ್ರತಿಯೊಬ್ಬರದ್ದು ಕೂಡ eKYC ಆಗಿರಬೇಕು. ಹಾಗೆ ನಿಮ್ಮ ಆಧಾರ್ ಬಯೋಮೆಟ್ರಿಕ್ ಕೂಡ ಕಂಪಲ್ಸರಿಯಾಗಿ ಮಾಡಿರಬೇಕು. ನಿಮ್ಮ ಹತ್ತಿರದ ನಿಮ್ಮದು ಗ್ಯಾಸ್ ಏಜೆನ್ಸಿಲಾದರೂ ಹೋಗಿ ಮಾಡ್ಬೋದು, ಅಥವಾ ನಿಮ್ಮ ಗ್ಯಾಸ್ ಡೆಲಿವರಿ ಕೊಡ್ತಾರಲ್ಲ ಅವ್ರ ಹತ್ರ ಬೇಕಾದರೂ ಕೂಡ eKYC ಮಾಡಬೇಕು. ಹಾಗೆ ಆಧಾರ್ ಬಯೋಮೆಟ್ರಿಕ್ ಕೂಡ ಕಂಪಲ್ಸರಿ ಅಂತ ಹೇಳಿದ್ದಾರೆ. ಇದಾದ್ರೂ ಸಬ್ಸಿಡಿ ತಗೊಳ್ತಿರ್ತೀರಾ ಅಂತಂದರೆ ಇದು ಕಂಪಲ್ಸರಿ. ಹಾಗೆ ನೀವು ಸಬ್ಸಿಡಿ ತಗೊಳ್ಳಿ ಬಿಡಲಿ, ಪ್ರತಿಯೊಬ್ಬರು ಕೂಡ eKYC ಆಗಿರಬೇಕು. ಹಾಗೆ ಆಧಾರ್ ಬಯೋಮೆಟ್ರಿಕ್ ಕಂಪಲ್ಸರಿ ಅಂತ ಹೇಳಿದ್ದಾರೆ. ನೀವು ಇನ್ನೂ ಮಾಡಿಸಿಲ್ಲ ಅಂತಂದರೆ ನಿಮಗೆ ಮಾರ್ಚ್ 30 ನೆಕ್ಸ್ಟ್ ಇಯರ್ 2026ವರೆಗೂ. ಅಕಸ್ಮಾತ್ ನೀವು ಇನ್ನೂ eKYC ಹಾಗೆ ಆಧಾರ್ ಬಯೋಮೆಟ್ರಿಕ್ ಮಾಡಿಸಿಲ್ಲ ಅಂದರೆ ಆದಷ್ಟು ಬೇಗ ಹೋಗಿ ಮಾಡಿಸ್ಕೊಳ್ಳಿ. ಎವ್ರಿ ಇಯರ್ ಮಾಡಿಸ್ಬೇಕು ಅಂದ್ಬಿಟ್ಟು ಈ ನವೆಂಬರ್ 1ರಿಂದ ಹೊಸ ರೂಲ್ಸ್ನ ಜಾರಿಗೆ ತಂದಿದ್ದಾರೆ ಕೇಂದ್ರ ಸರ್ಕಾರದಿಂದ. ಈ ವರ್ಷದಂದರೆ ನೀವು ಮಾರ್ಚ್ 30ನೇ ತಾರೀಕು 2026ನೇ ಡೇಟ್ ಅಷ್ಟೊತ್ತಿಗೆ, ಅಂದರೆ ಮಾರ್ಚ್ 31st 30th ಅಷ್ಟೊತ್ತಿಗೆ ನೀವು eKYC ಹಾಗೆ ಆಧಾರ್ ಬಯೋಮೆಟ್ರಿಕ್ ಪ್ರತಿ ವರ್ಷ ಇನ್ಮೇಲೆ ಮಾಡಿಸ್ಲೇಬೇಕು. ಈ ವರ್ಷ ಮಾಡಿದ್ದೀರಾ ಅಂದರೆ ಮತ್ತೆ ನೆಕ್ಸ್ಟ್ ಇಯರ್ ಪ್ರತಿಯೊಬ್ಬರು ಕೂಡ ಮಾಡಿಸ್ಲೇಬೇಕು. ಇಲ್ಲಾಂತಂದರೆ ನಿಮಗೆ ಸಬ್ಸಿಡಿ ಆಗಿರ್ಬೋದು, ಯಾವುದೇ ಥರ ನಿಮಗೆ ಅದರಿಂದ ಯೋಜನೆಗಳಾಗಿರ್ಬೋದು, ಏನಾರ ಪ್ರಯೋಜನಗಳಿದ್ದರೆ ಅದು ಯಾವುದು ಕೂಡ ನಿಮಗೆ ಬರೋದಿಲ್ಲ. ಸೊ ಹಾಗಾಗಿ ಯಾರೆಲ್ಲ ಮಾಡಿಸಿಲ್ಲ ಆದಷ್ಟು ಬೇಗ ಹೋಗಿ ಮಾಡಿಸ್ಕೊಳ್ಳಿ. ಹಾಗೆ ಅಮೌಂಟ್ ಬಂದು ನಾನು ಆಗಲೇ ಹೇಳ್ದಂಗೆ ವಾಣಿಜ್ಯ ಬಳಕೆಯ ಗ್ಯಾಸ್ ಸಿಲಿಂಡರ್ ಮೇಲೆ ಮಾತ್ರ 5 ರೂಪಾಯಿ ಕಮ್ಮಿ ಆಗಿರೋದು. ಗೃಹ ಬಳಕೆ ಸಿಲಿಂಡರ್ ಸೇಮ್ ಅಮೌಂಟ್ ಇದೆ, ಕಡಿಮೆನೂ ಆಗಿಲ್ಲ, ಜಾಸ್ತಿನೂ ಆಗಿಲ್ಲ. ಇದಾಗಿತ್ತು ಇವತ್ತಿನ ವಿಡಿಯೋ.
I hope ನಿಮಗೆ ಮಾಹಿತಿ ಸಿಕ್ತು, ಯೂಸ್ಫುಲ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.